ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಸಮಯ ವ್ಯರ್ಥ ನ ಕರ್ತೆ ಹೋಯ್ ಹಮ್ ಕಾಮ್ ಪೆ ಲಗೆಂಗೆ ಅಂತ ಹೇಳಿದ್ರು ನರೇಂದ್ರ ದಾಮೋದರ್ ದಾಸ್ ಮೋದಿ. ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾ ಇದ್ದೇನೆ, ಇದೊಂದು ಐತಿಹಾಸಿಕ ಕ್ಷಣ, ಪಾವನ ಕ್ಷಣ ಎನ್ನುವಂಥ ಶಬ್ದವನ್ನು ಬಳಸ್ತಾರೆ ಅವರು. ಪರಮ ಪಾವನ ಕ್ಷಣ ಇದು. ನಾನು ನಿನ್ನೆ ಇಡೀ ದಿನ ನನ್ನ ಎಲ್ಲ ವಿಡಿಯೋಗಳಲ್ಲಿ ಇದೇ ಮಾತನ್ನೇ ಪದೇ ಪದೇ ಪುನರಪಿ ಹೇಳ್ತಾ ಇದ್ದೆ. ಯಾರೂ ನರೇಂದ್ರ ಮೋದಿ ಪ್ರಧಾನಿಯಾಗುವುದನ್ನು ತಪ್ಪಿಸಲಿಕ್ಕೆ ಸಾಧ್ಯವಿಲ್ಲ. ಆದರೆ ನಮ್ಮ ಮತದಾರರ, ನಮ್ಮ ಸಾಮಾಜಿಕ ಜಾಲತಾಣದ ಕುಟುಂಬದ ಸದಸ್ಯರೇನಿದ್ರೆ ಅವ್ರಿಗೊಂದು ಆತಂಕ ಕಾಡ್ತಾ ಇತ್ತು. ಎಲ್ಲಿ ಚಂದ್ರಬಾಬು ನಾಯ್ಡು ಕೈ ಕೊಟ್ಬಿಡ್ತಾರೋ, ಎಲ್ಲಿ ನಿತೀಶ್ ಕುಮಾರ್ ಒಪ್ಕೊಳ್ಳೋದಲ್ಲೋ ಏನೋ. ಇದೆಲ್ಲವನ್ನ ಮೀರಿ ನರೇಂದ್ರ ಮೋದಿ ಅವರು ಈಗಾಗಲೇ ಮೂರನೇ ಅವಧಿಗೆ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡುವಂಥ ತಮ್ಮ ದಕ್ಷತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಯಾವಾಗ? ನಿನ್ನೆ ಸಂಜೆ ಎಂಟೂವರೆಗೆ ದೀನ್ ದಯಾಳ್ ಉಪಾಧ್ಯಾಯ ಮಾರ್ಗ್ ದಿಲ್ಲಿಯಲ್ಲಿರುವಂಥ ದಿಲ್ಲಿಯ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಕಚೇರಿಯಲ್ಲಿ ಮಾಡಿದಂಥ ಭಾಷಣದಲ್ಲಿ DhanyavadBharat ಅಂತ ಕಾರ್ಯಕ್ರಮದ ಹೆಸರು. ಎಂಥ ಅದ್ಭುತವಾದಂಥ ಶೀರ್ಷಿಕೆ ನೋಡಿ ಕಾರ್ಯಕ್ರಮಕ್ಕೆ, DhanyavadBharat. ಇಡೀ ಭಾರತಕ್ಕೆ ಧನ್ಯವಾದವನ್ನು ಅರ್ಪಿಸುವಂಥ ಬಹಳ ದೊಡ್ಡದಾದಂಥ ಕಾರ್ಯಕ್ರಮ, ವಿಹಂಗಮವಾಗಿ ನೋಡಬೇಕಾದಂಥ ಕಾರ್ಯಕ್ರಮ. ಜನಸ್ತೋಮ ಕಾರ್ಯಕರ್ತರು ಸಂಜೆ ಆರು ಗಂಟೆಯಿಂದ ಯಾವ ರೀತಿಯಲ್ಲಿ ಸೇರಿದ್ರು ಅಂದರೆ, ಎಂಥ ವಿಜೃಂಭಣೆ ಇತ್ತು ಅಂತಂದರೆ, ಹಬ್ಬದ ವಾತಾವರಣ ಇತ್ತು ಅಂದರೆ ಅದನ್ನು ಶಬ್ದದಲ್ಲಿ ಬಣ್ಣಿಸಲಿಕ್ಕೆ ಸಾಧ್ಯವಿಲ್ಲ. ಅಂಥದೊಂದು ಕಾರ್ಯಕ್ರಮವನ್ನು, ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು ದಿಲ್ಲಿಯ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಕಚೇರಿಯಲ್ಲಿ. ಪ್ರಾರಂಭದಲ್ಲಿ ಯಥಾ ಪ್ರಕಾರ JPNadda ಅವರು ಭಾಷಣ ಮಾಡ್ತಾರೆ, ಮಾಡಿ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲೆಲ್ಲಿ ಗೆದ್ದಿದ್ದೇವೆ ಅಂತ ಹೇಳ್ತಾರೆ, ಯಾವ ರೀತಿ ನಮಗೆ ವೋಟ್ ಶೇರ್ ಬಂದಿದೆ ಅಂತ ಹೇಳ್ತಾರೆ. ಅದರಲ್ಲಿ ನೆರೆದಿರುವಂಥ ಜನ ಕಿವಿಯಾಗಿ ಕುಳಿತಿದ್ದು ನರೇಂದ್ರ ಮೋದಿಯವರ ಭಾಷಣವನ್ನು ಕೇಳಲಿಕ್ಕೆ. ಯಾವಾಗ ಮೋದಿ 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 ಅಂತ ಹರ್ಷೋದ್ಗಾರ ಶುರುವಾಗುತ್ತೋ ಆವಾಗ ತಮ್ಮ ಭಾಷಣವನ್ನು ಮೊಟಕುಗೊಳಿಸ್ತಾರೆ ಜಗತ್ ಪ್ರಕಾಶ್ ನಡ್ಡಾ ಅವರು. ಅದಾದಮೇಲೆ ಇವರಿಗೆ ಅವಕಾಶವನ್ನು ಕೊಡ್ತಾರೆ, ನರೇಂದ್ರ ಮೋದಿ ಅವರಿಗೆ ಹಾರಾರ್ಪಣೆ ಮಾಡಲಾಗುತ್ತೆ. ನರೇಂದ್ರ ಮೋದಿ ಅವರು ತಮ್ಮ ಭಾಷಣವನ್ನು ಶುರು ಮಾಡ್ತಾರೆ. ವಂಚಿತ್ತೂ ಸನ್ ಕಿಂಚಿತ್ತೂ ಅವರಲ್ಲಿ ಸಂದೇಹವಿಲ್ಲ, ಕಿಂಚಿತ್ತೂ ಹಿಂಜರಿಕೆ ಇಲ್ಲ, ಕಿಂಚಿತ್ತೂ ಮುಜುಗರವಿಲ್ಲ. ಸ್ಪಷ್ಟವಾದಂಥ ನಿಲುವು, ಮಾಡಬೇಕಾದಂಥ ಕೆಲಸಗಳ ಬಗ್ಗೆ ಅವ್ರಿಗಿರುವಂಥ ಅಪರಿಮಿತವಾದಂಥ ಕಾಳಜಿ, ಜೊತೆಗೆ ಕೆಲಸದ ಬಗ್ಗೆ ಇರುವಂಥ ಶ್ರದ್ಧೆ, ಇಷ್ಟು ಅವರ ಒಂದು ಗಂಟೆಯ ಭಾಷಣದಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ಮೇರೆ ಪಾಸ್ ಅಭಿ ಸಮಯ ನಹಿ ಹೈ ಅಂತ. ಮೊದಲನೇದಾಗಿ ಒಬ್ಬ ಪ್ರಧಾನಮಂತ್ರಿಯಾಗಿ ಏನು ಮಾಡಬೇಕು ಹೇಳಿ ನೋಡೋಣ. ನರೇಂದ್ರ ಮೋದಿಯವರು ಮೊದಲು ಚುನಾವಣಾ ಆಯೋಗಕ್ಕೆ ಧನ್ಯವಾದವನ್ನು ಹೇಳ್ತಾರೆ. ಇಷ್ಟು ಸುದೀರ್ಘವಾದಂಥ ಚುನಾವಣೆಯನ್ನು ಯಾವುದೇ ತೊಂದರೆ ಇರಲಾರ್ದ ಹಾಗೆ ನಿರ್ವಿಘ್ನವನ್ನು ನಿರ್ ನಿರ್ವಿಘ್ನದಿಂದ ನೆರವೇರಿಸಿದ್ದಾರೆ ಸಿಬ್ಬಂದಿಯವರಿಗೆ. ಅವರಿಗೆ ಮೊದಲು ನನ್ನ ಕೃತಜ್ಞತೆ ಸಲ್ಲತ್ತೆ. ಎರಡನೇದಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಕಾರ್ಯಕರ್ತರು ಅವರು ಈ ಬಿಸಿಲಿನ ತಾಪದ ಮಧ್ಯೆಯೂ ಪಾರ್ಟಿಯ ಗೆಲುವಿಗಾಗಿ ಶ್ರಮಿಸಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಜೊತೆಗೆ ಮಾಧ್ಯಮದವ್ರನ್ನ ಸಹ ಧನ್ಯವಾದ ಹೇಳ್ತಾರೆ. ನಿರಂತರವಾಗಿ ಕೆಲಸ ಮಾಡಿದ್ದೀರಿ ಹಮ ಹವಾಮಾನ ವೈಪರೀತ್ಯದ ಮಧ್ಯೆ, ನಿಮಗೆಲ್ಲ ನಮ್ಮ ಧನ್ಯವಾದ ಸಲ್ಲಿಕೆ ಆಗತ್ತೆ. ಇದು ಐತಿಹಾಸಿಕ ಕ್ಷಣ. ಇವತ್ತು ನಾನು ಇಲ್ಲಿ ಬಂದು ನಿಂತಿರುವುದು ಐತಿಹಾಸಿಕ ಕ್ಷಣ. ಹೇಗೆಂದರೆ ಹತ್ತೊಂಬತ್ತು ನೂರ ಅರವತ್ತೆರಡರ ನಂತರ ಇಲ್ಲಿವರೆಗೂ ಅರವತ್ತು ವರ್ಷಗಳ ಅವಧಿಯಲ್ಲಿ ಯಾವ ಪ್ರಧಾನಮಂತ್ರಿಗೂ ಮೂರನೇ ಬಾರಿಗೆ ಪ್ರಧಾನಿಯಾಗುವಂಥ ಅವಕಾಶ ಲಭ್ಯ ಆಗಿರಲಿಲ್ಲ, ಮೂರನೇ ಬಾರಿ ಸೇವೆ ಸಲ್ಲಿಸುವಂಥ ಅವಕಾಶ ಲಭ್ಯ ಆಗಿರಲಿಲ್ಲ. ನನಗೆ ಅಂಥದ್ದೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀರಿ. ನನ್ನ ನೀವು ತಮ್ಮೆಲ್ಲರಿಗೂ ಧನ್ಯವಾದ. ನತಮಸ್ತಕನಾಗುತ್ತೇನೆ ಅನ್ನುವಂಥ ಶಬ್ದವನ್ನು ಬಳಸ್ತಾರೆ. ನೋಡಿ, ಶಬ್ದಗಳ ಬಳಕೆ ಎಷ್ಟು ಚೆನ್ನಾಗಿರುತ್ತೆ. ಒಬ್ಬ ಮನುಷ್ಯನಿಗೆ ಸಂಸ್ಕಾರ ಇದ್ದರೆ ಆತನ ಮಾತಿನ ಶೈಲಿ ಹೇಗಿರುತ್ತೆ ನೋಡಿ, ವಾಕ್ ಪ್ರವಾಹ ಹೇಗಿರುತ್ತೆ ನೋಡಿ. ನಾನು ನಿಮಗೆ ನತಮಸ್ತಕನಾಗಿದ್ದೇನೆ. ಯಾಕೆ? ಇದು ಪರಮ ಪಾವನ ದಿನ, ಐತಿಹಾಸಿಕ ದಿನ. ಮತ್ತೆ ನಮ್ಮ ಸಂಕಲ್ಪವನ್ನು ಅನುಷ್ಠಾನಗೊಳಿಸಲಿಕ್ಕೆ ದೊಡ್ಡ ದೊರೆತಂಥ ಅತಿ ದೊಡ್ಡದಾದಂಥ ಅವಕಾಶ ನನ್ನ ಜೀವನದಲ್ಲಿ. ಸಮಯವಿಲ್ಲ, ಬ್ಯಾಕ್ ಟು ವರ್ಕ್ ಅಂತಾರೆ. ಅಲ್ಲಿಗೆ ಒಂದು ತೀರ್ಮಾನ ಮಾಡಿ ಬಿಡಬೇಕು. ಯಾವ ತೀಸ್ಮಾರ್ ಖಾನ್ನು, ಯಾವ ಸುರ್ರ ತುರ್ರಂ ಖಾನ್ನು ನರೇಂದ್ರ ಮೋದಿ ಅವರು ಪ್ರಧಾನಿಯಾಗುವುದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ಕೇವಲ ಒಂದು ಗಂಟೆ ಎರಡು ಗಂಟೆ ಮುಂಚೆ ರಾಹುಲ್ ಗಾಂಧಿ ಅವರು ಪತ್ರಿಕಾಗೋಷ್ಠಿ ಮಾಡಿರ್ತಾರೆ. ಎಷ್ಟು ಎಳಸಾಗಿರಷ್ಟೇ, ಎಷ್ಟು ಅಪ ಅಪ್ರಬುದ್ಧವಾಗಿರುತ್ತೆ ಅಂದರೆ ಈ ಮನುಷ್ಯನನ್ನು ಈ ದೇಶದಲ್ಲಿ ಆಯ್ಕೆ ಮಾಡ್ತಾರಲ್ಲ, ಚುನಾಯಿತರನ್ನಾಗಿಸ್ತಾರಲ್ಲ ಅಂತ ನನಗೆ ಅಚ್ಚರಿ ಆಗತ್ತೆ. ಈತ ಪ್ರಧಾನಿ ಆಗಿದ್ರೆ ಏನಾಗ್ತಿತ್ತು ಅಂತ ಆಲೋಚನೆ ಬರುತ್ತೆ. ಯಾವ ವ್ಯಕ್ತಿ ತನ್ನ ಪಕ್ಷಕ್ಕೆ ದೊರೆತ ಜಯವನ್ನು ಮೊದಲು ಅಭಿನಂದನೆ ಸಲ್ಲಿಸಬೇಕು, ಕೃತಜ್ಞತೆ ಹೇಳಬೇಕು, ಅದು ಯಾವುದೂ ಮಾಡಲಾರದೆ ಗೆಲ್ಲಲಿಕ್ಕಾಗಿಯೇ ಹುಟ್ಟಿದವರು ನಾವು ಅನ್ನುವ ರೀತಿಯಲ್ಲಿ ರಾಹುಲ್ ಗಾಂಧಿ ಮಾತನಾಡಿದರೆ, ಅದೇ ಮುಂದೆ ಯಾರು ವಿಜಯವನ್ನು ಪಡೆದಿದ್ದಾರೋ ನೋಡಿ ಹೇಗಿದೆ ಸಂಖ್ಯೆಗಳನ್ನ ನೋಡ್ರಿ. ಎರಡುನೂರ ನಲವತ್ತು ಸ್ಥಾನ ಭಾರತೀಯ ಜನತಾ ಪಕ್ಷಕ್ಕೆ ಸ್ಪಷ್ಟವಾಗಿ, ಭಾರತೀಯ ಜನತಾ ಪಾರ್ಟಿಗೆ, ಎನ್ ಡಿ ಎಗಲ್ಲ, ಭಾರತೀಯ ಜನತಾ ಪಾರ್ಟಿಗೆ ಎರಡುನೂರ ನಲವತ್ತು, ಕಾಂಗ್ರೆಸ್ಸಿಗೆ ತೊಂಬತ್ತೊಂಬತ್ತು, ನೂರರ ಗಡಿಗೂ ಬರಲಿಲ್ಲ. ಎರಡುನೂರ ನಲವತ್ತು ಅವರ ಇಷ್ಟೂ ಪಕ್ಷಗಳಿದಾವಲ್ಲ, ಇಂಡಿಯಾ ಅಲಯನ್ಸ್ನ ಎಲ್ಲ ಪುಡಿ ಪಕ್ಷಗಳಿದಾವಲ್ಲ, ಎಲ್ಲ ಸೇರು ಇನ್ನೂರ ನಲವತ್ತಾಗಿಲ್ಲ. ಭಾರತೀಯ ಜನತಾ ಪಾರ್ಟಿ ಗಳಿಸಿದ ಸಂಖ್ಯೆಯನ್ನ ಇಷ್ಟು ಪುಡಿ ಪಾರ್ಟಿಗಳು ಸೇರಿ ಗಳಿಸಿಲ್ಲ, ಅವರೆಲ್ಲ ಸೇರಿ ಇನ್ನೂರ ಮೂವತ್ನಾಲ್ಕಾಗಿದೆ. ಅದರಲ್ಲಿ ತೊಂಬತ್ತೊಂಬತ್ತು ಕಾಂಗ್ರೆಸ್ಸದ್ದು ಇದೆ. ಅದನ್ನು ನರೇಂದ್ರ ಮೋದಿ ಅವರು ಪ್ರಸ್ತಾಪ ಮಾಡ್ತಾರೆ. ನೋಡಿ, ನಮ್ಮ ವಿರುದ್ಧ ಇಡೀ ದೇಶದಲ್ಲಿರುವಂಥ ಎಲ್ಲ ವಿಪಕ್ಷಗಳವರು ಸೇರಿ ನಮ್ಮ ವಿರುದ್ಧ ಸೆಣಸಾಟ ಮಾಡಿದರು ಚುನಾವಣೆಯಲ್ಲಿ. ನಮ್ಮ ಒಂದೇ ಪಕ್ಷದಷ್ಟು ಸೀಟುಗಳನ್ನು ಅವ್ರಿಗೆಲ್ಲರಿಗೂ ಸೇರಿ ಪಡೆಯಲಾಗಲಿಲ್ಲ. ನಾವು ಒಬ್ಬರೇ ಅಷ್ಟು ಸೀಟುಗಳನ್ನು, ಅದಕ್ಕಿಂತ ಜಾಸ್ತಿ ಸೀಟುಗಳನ್ನು ಪಡೆದಿದ್ದೇವೆ. ಕಾಂಗ್ರೆಸ್ಸಿನ ಎರಡೂವರೆ ಪಟ್ಟು ಹೆಚ್ಚಿನ ಸೀಟುಗಳನ್ನು ನಾವು ಪಡೆದಿದ್ದೇವೆ. ನಮಗೆ ದೊಡ್ಡ ದೊರೆತಂಥ ಜನಾದೇಶ ಇದೆಯಲ್ಲ, ಅದಕ್ಕೆ ನಾನು ನತಮಸ್ತಕನಾಗ್ತೇನೆ. ಹೇಳ್ತಾ ಹೋಗ್ತಾರೆ ವಿಕಸಿತ ಭಾರತದ ಕನಸನ್ನು ಯಥಾ ಪ್ರಕಾರ ನರೇಂದ್ರ ಮೋದಿ ಅವರು ಹೇಳ್ತಾ ಹೋಗ್ತಾರೆ. ಹೇಳ್ತಾರೆ, ಯಾವ ನಿರ್ಲಜ್ಜ ಭ್ರಷ್ಟಾಚಾರವನ್ನು ತೊಡೆದು ಹಾಕುವಲ್ಲಿ ನಮ್ಮ ಕಾಂಪ್ರಮೈಸೇ ಇಲ್ಲ ಅಂತಾರೆ. ನರೇಂದ್ರ ಮೋದಿ ವೀಕ್ ಆಗ್ಬಿಡ್ತಾರೆ, ನರೇಂದ್ರ ಮೋದಿ ಅವ್ರಿಗೆ ಬಹುಮತ ಇಲ್ಲ, ನರೇಂದ್ರ ಮೋದಿ ಅಂಡರ್ಸ್ಟ್ಯಾಂಡಿಂಗ್ ರಾಜ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಬೇಕು ಅಂತ ನಾವು ನೀವು ಮಾತಾಡ್ಕೊಂಡ್ವಿ. ನಾವು ಜನಸಾಮಾನ್ಯರು, ನಮ್ಗೆ ಗೊತ್ತಿರೋದಷ್ಟೇ. ಆ ನರೇಂದ್ರ ಮೋದಿ ಕುಳಿತಿರುವ ಕುರ್ಚಿ ಇದೆಯಲ್ಲ, ಅದಕ್ಕೊಂದು ತಾಕತ್ತನ್ನು ದೇವರು ಕೊಟ್ಟಿರ್ತಾನೆ. ಹಾಗೆ ಗೆಲುವನ್ನು ಪಡೆಯುವಾಗ ಆತನಿಗೆ ಯಾವ ಛಾತಿ ಇರಬೇಕು, ಆ ಛಾತಿಯ ಜೊತೆಗೆ ಆತ ಮುಂದೆ ಬಂದು ಮಾತಾಡ್ತಾ ಇರ್ತಾರೆ. ಅವ್ರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ.
ಭ್ರಷ್ಟಾಚಾರದ ವಿರುದ್ಧ ಹೋರಾಟ ನಿರಂತರವಾಗಿ ನಡೆಯುತ್ತೆ. ಭಾಳ ಮುಖ್ಯವಾಗಿ ಹೇಳದಂಥ ಮಾತು. ಎಲ್ಲರೂ ಏನು ಅನ್ಕೊಂಡ್ಬಿಟ್ಟಿದ್ರು, ಆಯಿತು ಆಮ್ ಆದ್ಮಿ ಪಕ್ಷದ ವಿರುದ್ಧ ಅಂತ ಡೆಲ್ಲಿ ಲಿಕ್ಕರ್ ಸ್ಕ್ಯಾಮು ಡೈಲ್ಯೂಟ್ ಆಗಿಬಿಡುತ್ತೆ, ಅದಾದಮೇಲೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಮೇಲಿರುವಂಥ ಪ್ರಕರಣ ಇದೆಯಲ್ಲ ಅದು ಡೈಲ್ಯೂಟ್ ಆಗಿಬಿಡುತ್ತೆ, ಹೊಸದಾಗಿ ಇ ಡಿ ಸಿ ಬಿ ಐನವರು ಕೆಲಸ ಮಾಡಲಿಕ್ಕೆ ಹೆದರ್ಕೋತಾರೆ, ಏಕೆಂದರೆ ಎಲ್ಲ ಪಕ್ಷಗಳನ್ನ ಸೇರಿಸ್ಕೊಂಡು ಬಹುಮತ ಇಲ್ಲದೆ ಸರ್ಕಾರ ಮಾಡಬೇಕಲ್ಲ, ಅಡ್ಜಸ್ಟ್ಮೆಂಟ್ ಸರ್ಕಾರ. ನಾವು ನೋಡಿದ್ದ ಆ ರೀತಿಯ ಸರ್ಕಾರಗಳು. ಈಗ ನರೇಂದ್ರ ಮೋದಿ ಮಾಡ್ತಾ ಇರೋದು ಬೇರೆ ಥರದ ಸರ್ಕಾರ. ನೋಡಿ, ನರೇಂದ್ರ ಮೋದಿ ಅವರ ಇಡೀ ಜೀವನ ಪ್ರವಾಹ ಇದೆಯಲ್ಲ, ಅದು ಯಾವಾಗಲೂ ಎದುರು ದಿಕ್ಕಿನಲ್ಲಿಯೇ ಪ್ರವಾಹದ ವಿರುದ್ಧವೇ ಈಜ್ಕೊಂಡು ಮುಂದೆ ಹೋದಂಥ ಮನುಷ್ಯ ಅವರು. ಗುಜರಾತ್ ಎರಡು ಸಾವಿರದ ಒಂದರಿಂದ ಇಲ್ಲಿಯವರೆಗೂ ನೋಡ್ಕೊಂಬನ್ನಿ, ಎಮ್ ಎಲ್ ಎನೇ ಆಗಲಾರ್ದ ಮುಖ್ಯಮಂತ್ರಿ ಆದ ಮನುಷ್ಯ, ಪ್ರಧಾನಮಂತ್ರಿ ಶಾ ಸಂಸತ್ತನ್ನು ಪ್ರವೇಶ ಮಾಡಲಾರ್ದೆ ಪ್ರಧಾನಿಯಾಗಿ ಸಂಸತ್ತನ್ನು ಪ್ರವೇಶ ಮಾಡಿದಂಥವರು. ಗಡೀಪಾರು ಮಾಡಿಸ್ಲಿಕ್ಕೆ ಸ್ಕೆಚ್ ಹಾಕಿ ಇವರನ್ನು ಹೊರಗೆ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡಿದಾಗಲೂ ಏನೂ ಮಾಡ್ಲಿಕ್ಕಾಗಲ್ಲ. ಜೈಲಿಗೆ ಕಳಿಸ್ಬಿಡೋಣ ಮುಖ್ಯಮಂತ್ರಿ ಗುಜರಾತಲ್ಲಿ ಅಂದ್ರೆ ಮಾಡ್ಲಿಕ್ಕೆ ಸೋನಿಯಾ ಗಾಂಧಿಗೆ ಸಾಧ್ಯ ಆಗಲಿಲ್ಲ. ಇವ್ರಿಗೋಸ್ಕರನೇ ಎಸ್ ಐ ಟಿ ನೇಮಕ ಮಾಡಲಾಯಿತು, ಇವ್ರ ವಿರುದ್ಧವೇ ಷಡ್ಯಂತ್ರ ಮಾಡಲಾಯಿತು, ಏನೂ ಮಾಡ್ಲಿಕ್ಕಾಗಲ್ಲ. ಈ ಕೇವಲ ಸಂಖ್ಯೆ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ದುರ್ಬಲ ಅಂದ್ಕೊಂಡ್ರೆ ನಮಗಿಂತ ದಡ್ರು, ನಮಗಿಂತ ಹೆಡ್ರು, ನಮಗಿಂತ ಮೂರ್ಖರು ಯಾರಾದರೂ ಇರ್ಲಿಕ್ಕೆ ಸಾಧ್ಯವಾ? ಅದಾದಮೇಲೆ ಹೇಳ್ತಾರೆ ರಕ್ಷಣೆಯ ಬಗ್ಗೆ ಮಾತಾಡ್ತಾರೆ. ರಕ್ಷಣಾ ಇಲಾಖೆ ಏನಿದೆ ಅದನ್ನು ಯಾವ ರೀತಿ ನಾವು ಮೇಕ್ ಇನ್ ಇಂಡಿಯಾ ಮಾಡ್ಕೊಂಡು ಹೋಗಬೇಕು ಅಂದರೆ ಇಡೀ ಜಗತ್ತು ನಿಬ್ಬೆರಗಾಗಿ ನಮ್ಮ ಕಡೆ ಬ ಕಡೆ ನೋಡಬೇಕು, ಆ ರೀತಿ ಕೆಲಸವನ್ನು ಮಾಡಬೇಕು. ವಿತ್ತೀಯವಾಗಿ ಭಾರತ ಇನ್ನಷ್ಟು ಪ್ರಬಲವಾಗಿ ನಾಗಾಲೋಟದಲ್ಲಿ ಮುಂದೆ ಹೋಗಬೇಕು. ಇನ್ಫ್ರಾಸ್ಟ್ರಕ್ಚರ್ ಪ್ರತಿಯೊಂದು ವಿಷಯವನ್ನು ಸವಿಸ್ತಾರವಾಗಿ ಒಂದು ಗಂಟೆ ಹೇಳ್ತಾರೆ ನರೇಂದ್ರ ಮೋದಿ. ಹಮಾರ ಪಾಸ್ ಸಮಯ ನಹಿ ಹೈ, ಹಮ್ ಅಭಿ ಕಾಮ್ ಶುರು ಕರೆಂಗೆ. ಒಬ್ಬ ಪ್ರಧಾನಮಂತ್ರಿ ಮೂರನೇ ಬಾರಿಗೆ ಆಯ್ಕೆಯಾಗಿ ಚುನಾಯಿತರಾಗಿ ಅಧಿಕಾರ ಹಿಡಿಯುವ ಸಂದರ್ಭದಲ್ಲಿ ಆತನ ಜೋಶ್ ಹೇಗಿದೆ ಅಂತ ನೀವು ನಿನ್ನೆ ನಡೆದಂಥ ಭಾಷಣವನ್ನು ನೋಡಬೇಕು. ಹಿಂದಿ ಅರ್ಥ ಆದರೆ ಇನ್ನೂ ಮಜಾ ಬರುತ್ತೆ, ಮುದ ಕೊಡುತ್ತೆ. ಹಿಂದಿ ಅರ್ಥ ಆಗದೆ ಹೋದರೆ ಅವರ ಭಾವ ನಿಮ್ಗೆ ಅರ್ಥ ಆಗುತ್ತೆ. ಯೂಟ್ಯೂಬ್ನಲ್ಲೂ ಎಲ್ಲ ಕಡೆ ನರೇಂದ್ರ ಮೋದಿ ಅಂತ ಟೈಪ್ ಮಾಡಿದರೆ, Narendra Modi thanks giving speech ಅಂತ ಹೊಡೆದ್ರೆ ಯೂಟ್ಯೂಬಲ್ಲಿ ಸಿಗತ್ತೆ ನಿಮಗೆ. ಭಾಳ ಸೊಗಸಾಗಿ ಮಾತಾಡ್ತಾರೆ. ಸೊಗಸಾಗಿ ಮಾತಾಡುವುದು ಅಷ್ಟೇ ಅಲ್ಲ, ಈ ದೇಶದಲ್ಲಿ ಬಂದಿರುವಂಥ ಚುನಾವಣೆಯ ಫಲಿತಾಂಶ ಅವರ ಮೇಲೆ ಯಾವುದೇ ರೀತಿಯ ಪರಿಣಾಮವನ್ನು ಬೀರಿಲ್ಲ ಮತ್ತು ವಿಪಕ್ಷಗಳು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ನರೇಂದ್ರ ಮೋದಿ ಅನ್ನುವುದನ್ನು ಮತ್ತೊಂದು ಸಲ ಸಾಬೀತುಪಡಿಸ್ತಾರೆ. ತುಂಬ ವಿದ್ಯಮಾನಗಳು ದಿನದಿಂದ ದಿನಕ್ಕೆ ಇನ್ಮೇಲೆ ಶುರು ಆಗ್ತವೆ. ನಿನ್ನೆ ಒಂದೇ ದಿವಸ ನಾವು ಮೂರು ನಾಲ್ಕು ಸಂಚಿಕೆಗಳನ್ನು ಒಟ್ಟಿಗೆ ಬಿಡಬೇಕಾಯಿತು. ಯಾಕೆಂದರೆ ವಿಷಯದಿಂದ ಪ ನಿಮ್ಗೆ ಸಿಗಬೇಕಾದಂಥ ವಿಷಯದಿಂದ ನೀವು ವಂಚಿತರಾಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಸಂಜೆ ಆರು ಗಂಟೆ, ಸಂಜೆ ಏಳುವರೆ ಗಂಟೆ, ರಾತ್ರಿ ಒಂಬತ್ತುವರೆ ಗಂಟೆ ನಿರಂತರವಾಗಿ ಸಂಚಿಕೆಗಳನ್ನ ಮಾಡಬೇಕಾದಂಥ ಅನಿವಾರ್ಯತೆ ಒದಗಿ ಬಂತು. ದಯವಿಟ್ಟು ನನಗೂ ನಮಗೋಸ್ಕರ ನೀವು ಸಮಯವನ್ನು ಕೊಡಬೇಕು, ಅಪ್ಡೇಟ್ಗಳನ್ನು ನೋಡಬೇಕು. ಹಿಂದಿನಿಂದಲೂ ಕೂಡ ಅಷ್ಟೇ, ನಾವು ಮುಂಚಿನ ಹಾಗೆ ಬೆಳಗ್ಗೆ ಎಂಟು, ಮಧ್ಯಾಹ್ನ ಹನ್ನೆರಡು, ಸಂಜೆ ಮಧ್ಯಾಹ್ನ ಎರಡು, ಸಂಜೆ ಆರು ನಮ್ಮದು ಶೆಡ್ಯೂಲ್ ಇದೆಯಲ್ಲ ಏಳು, ಆ ಶೆಡ್ಯೂಲನ್ನು ಮೀರಿ ಮಧ್ಯೆ ಮಧ್ಯೆ ಸಂಚಿಕೆಗಳನ್ನ ಕೊಡಬೇಕಾದ ಅನಿವಾರ್ಯತೆ ಬರುತ್ತೆ. ಏಕೆಂದರೆ ಈ ಪುಡಿ ಪಕ್ಷಗಳಿದೆಯಲ್ಲ, ಇಂಡಿ ಅಲಯನ್ಸ್ ಅಂತಿದೆಯಲ್ಲ, ಇವರ ಆಟಗಳು ಶುರು ಆಗ್ತವೆ ಇನ್ಮೇಲೆ. ಆ ಆಟಗಳು ಹೇಗಿರ್ತವೆ ಅಂತ ನಿಮ್ಮೆದುರಿಗೆ ಹೇಳದೆ ಹೋದ್ರೆ ನನಗೆ ಸಮಾಧಾನ ಆಗೋದಿಲ್ಲ, ಹೇಳ್ಕೊಂಡ್ಬಿಡ್ಬೇಕು ನಾನು. ಅದನ್ನು ಒಂದೇ ಸಂಚಿಕೆಯಲ್ಲಿ ಹೇಳೋಕ್ಕಾಗಲ್ಲ. ಕಾದು ಸಂಜೆ ಏಳು ಗಂಟೆಗೆ ಹೇಳೋಣ, ನಾಳೆ ಬೆಳಿಗ್ಗೆ ಹೇಳಕ್ಕೆ ಹಂಗಾಗಲ್ಲ. ಅದು ಇನ್ನೂ ಒಂದು ವಾರ ಸಕ್ರಿಯವಾಗಿ ನಿರಂತರವಾಗಿ ಕೆಲಸ ಮಾಡಬೇಕು ಅಂತ ನಮ್ಮ ಸಿಬ್ಬಂದಿಗಳೆಲ್ಲ ತೀರ್ಮಾನ ಮಾಡಿದ್ದಾರೆ. ಇಡೀ ಸ ಅಧಿಕಾರ ಗ್ರಹಣದ ಬಗ್ಗೆ ಈಗಾಗಲೇ ಮಾತುಕತೆ ನಡೀತಾ ಇದೆ. ಪ್ರಮಾಣ ವಚನ ಸ್ವೀಕಾರವನ್ನು ರಾಷ್ಟ್ರಪತಿ ಭವನದಲ್ಲಿ ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಲಾಗಿದೆ ಅಂತೆ. ಒಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದುವರೆಗೆ ಮಾಡಬೇಕು ಅಂತ ಆಲೋಚನೆ ಮಾಡಲಾಗಿದೆ. ಆಯೋಜನೆ ಶುರುವಾಗಿದೆ ಅಂತೆ ಕೆಲಸ. ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಹೇಗಿರ್ತಾರೆ, ಯಾರ್ಯಾರು ಬರ್ತಾರೆ, ಏನು ಎಲ್ಲ ಮಾಹಿತಿಗಳು ಲಭ್ಯ ಆದ ಹಾಗೆ ತಮಗೆ ನೀಡ್ತಾ ಹೋಗ್ತೀವಿ. ಅಷ್ಟೇ ಅಲ್ಲ, ನಡೆದಂಥ ಪಿತೂರುಗಳೇನೇನು ನಡೀತವೆ, ಯಾರು ಯಾವ ರೀತಿ ಮಾತಾಡ್ತಾರೆ, ನರೇಂದ್ರ ಮೋದಿ ಅವರಿಗೆ ಅಡ್ಗಾಲು ಹಾಕುವಂಥವ್ರು ಲೆಕ್ಕಾಚಾರಗಳೇನಿರ್ತವೆ, ಟೂಲ್ ಕಿಟ್ಗಳು ಯಾವ ರೀತಿ ಕೆಲಸ ಮಾಡ್ತೀವಿ, ಎಲ್ಲವನ್ನೂ ಸವಿಸ್ತಾರವಾಗಿ ತಮಗೆ ಹೇಳುವಂಥ ಒಂದು ಭಾಳ ವಿನಮ್ರವಾದಂಥ ಪ್ರಯತ್ನವನ್ನು ಮಾಡ್ತೀವಿ. ದಯವಿಟ್ಟು ನಮ್ಮ ಈ ಸಂಚಿಕೆಯನ್ನು ಹೆಚ್ಚು ಜನರಿಗೆ ತಲುಪಿಸುವ ಕೆಲಸ ಮಾಡಿ. ಇದೊಂದು ಅಭಿಯಾನ, ನಮಗೆ ಹಿನ್ನಡೆ ಆಗಿಲ್ಲ. ಆತ್ಮವಿಶ್ವಾಸವನ್ನು ಕುಗ್ಗಿಸಿಕೊಳ್ಳಬೇಕಾದಂಥ ಅಗತ್ಯತೆ ಇಲ್ಲ. ಮಾನಸಿಕ ಸ್ಥೈರ್ಯದಿಂದ ಮುಂದುವರಿಯೋಣ, ಸಮೃದ್ಧ ರಾಷ್ಟ್ರವನ್ನು ಕಟ್ಟೋಣ, ಬಲಾಢ್ಯ ರಾಷ್ಟ್ರವನ್ನು ಕಟ್ಟೋಣ. ಏಕೆಂದರೆ ಅಂಥ ಒಬ್ಬ ದೊಡ್ಡ ದೃಷ್ಟಾರ ನಮ್ಮೆದುರಿಗೆ ನಿಂತಿದ್ದಾರೆ, ನರೇಂದ್ರ ಮೋದಿ ಅನ್ನುವಂಥ ದೃಷ್ಟಾರ ನಮ್ಮೆದುರಿಗಿದ್ದಾರೆ. ಅವರು ಕೆಲಸ ಮಾಡುವಾಗ ಜೊತೆಗೆ ನೈತಿಕ ಸ್ಥೈರ್ಯ ಕೊಡಬೇಕಾದಂಥ ಗುರುತರವಾದ ಜವಾಬ್ದಾರಿ ನಮ್ಮ ಮೇಲಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ದಯವಿಟ್ಟು ನಮ್ಮ ಎಲ್ಲ ಸಂಚಿಕೆಗಳನ್ನ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.